ಜೈ ಶ್ರೀರಾಮ್. ದಕ್ಷಿಣದ ಅಯೋಧ್ಯೆ ಎಂದೇ ಪ್ರಖ್ಯಾತಿಯನ್ನ ಪಡೆದಿದೆ ಈ ಪುಣ್ಯಕ್ಷೇತ್ರ. ಮರ್ಯಾದ ಪುರುಷೋತ್ತಮ ಶ್ರೀರಾಮನೇ ಒಲಿದು ನಿಂತಿರುವ ದಿವ್ಯ ತಾಣವಿದು. ಅತ್ಯದ್ಭುತವಾದ ಶಿಲ್ಪಕಲಾ ಶೈಲಿಯಲ್ಲಿ ಕಂಗೊಳಿಸುತ್ತಿರುವ ಶ್ರೀರಾಮ ಕ್ಷೇತ್ರಕ್ಕೆ ದೇಶ ವಿದೇಶಗಳಿಂದ ಭಕ್ತ ಸಾಗರವೇ ಹರಿದು ಬರುತ್ತದೆ. ಈ ದೇವಾಲಯದ ಐತಿಹಾಸಿಕ ಕಥೆ ರೋಚಕವಾಗಿದೆ. ಬನ್ನಿ ಹಾಗಿದ್ರೆ ಈ ದೇವಾಲಯದ ವಿಶಿಷ್ಟತೆಯನ್ನು ಕುರಿತು ತಿಳಿಯೋಣ. ಉತ್ತರದಲ್ಲಿ ಶ್ರೀರಾಮಚಂದ್ರನ ಜನ್ಮಭೂಮಿ ಆ ಅಯೋಧ್ಯೆಯಾದರೆ, ಇತ್ತ ದಕ್ಷಿಣದಲ್ಲಿ ಪ್ರಭು ಶ್ರೀರಾಮನ ಪುಣ್ಯ ಪಾದ ಸ್ಪರ್ಶವಾದ ತಾಣವಿದು ಪ್ರಕೃತಿಯ ಮಡಿಲಿನಲ್ಲಿರುವ ಕನ್ಯಾಡಿಯ ಶ್ರೀ ನಿತ್ಯಾನಂದ ನಗರದ ಶ್ರೀರಾಮ ಕ್ಷೇತ್ರ. ಪುರಾಣಗಳ ಪ್ರಕಾರ ಸೀತಾನ್ವೇಷಣೆಯ ಸಮಯದಲ್ಲಿ ಶ್ರೀರಾಮಚಂದ್ರನು ವಿಶ್ರಾಂತಿಗೆಂದು ತಂಗಿದ್ದ ಸ್ಥಳ ಇಂದು ಬಹುದೊಡ್ಡ ಪುಣ್ಯಕ್ಷೇತ್ರವಾಗಿದೆ. ಅವಧೂತ ಭಗವಾನ್ ನಿತ್ಯಾನಂದರು ತಪಸ್ಸು ಮಾಡಿದಂತಹ ಪುಣ್ಯಭೂಮಿ. ನಿತ್ಯಾನಂದರ ಶಿಷ್ಯರಾದಂತಹ ಆತ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಸಲಹೆಯಂತೆ ಮೂಡಿಬಂದ ದಿವ್ಯ ದೇಗುಲವಿದು. ಧರ್ಮ ಕರ್ಮಗಳ ಸಂಗಮ ಕ್ಷೇತ್ರವಾದ ಶ್ರೀ ಧರ್ಮಸ್ಥಳದಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಕನ್ಯಾಡಿಯ ನಿತ್ಯಾನಂದ ನಗರದಲ್ಲಿರುವ ಶ್ರೀರಾಮಕ್ಷೇತ್ರವು ದಕ್ಷಿಣದ ಅಯೋಧ್ಯೆ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಈ ದೇಗುಲವನ್ನು ದಕ್ಷಿಣ ಭಾರತ ಹಾಗೂ ಉತ್ತರ ಭಾರತ ಎರಡೂ ಶೈಲಿಗಳನ್ನು ಸೇರಿಸಿ ನಿರ್ಮಾಣ ಮಾಡಲಾಗಿದೆ. ಹಾಗೆಯೇ ರಾಜಸ್ಥಾನದ ಗ್ರಾನೈಟ್ ಕಲ್ಲುಗಳಿಂದ ಇದನ್ನು ಕಟ್ಟಲಾಗಿದೆ.
ದೇಶದಾದ್ಯಂತ ಲಕ್ಷಾಂತರ ಭಕ್ತಾದಿಗಳನ್ನು ಹೊಂದಿರುವಂತಹ ಈ ಒಂದು ಪವಿತ್ರ ಕ್ಷೇತ್ರ ದಕ್ಷಿಣದ ಅಯೋಧ್ಯೆ ಎಂದೇ ಪ್ರಸಿದ್ಧಿಯಾದ ಕನ್ಯಾಡಿಯ ಶ್ರೀರಾಮ ಕ್ಷೇತ್ರ. ಈ ಕ್ಷೇತ್ರದ ಮಠಾಧೀಶರಾದಂತಹ ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸ್ವಾಮೀಜಿ ಅವರು ನಮ್ಮೊಂದಿಗಿದ್ದಾರೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ದಕ್ಷಿಣದ ಅಯೋಧ್ಯೆ ಎಂದೇ ಕನ್ಯಾಡಿಯ ಶ್ರೀರಾಮ ಕ್ಷೇತ್ರ ಪ್ರಸಿದ್ಧಿಯಾಗಿದೆ. ಈ ಕ್ಷೇತ್ರದ ಸ್ಥಾಪನೆ ಹೇಗೆ ಆಯಿತು ಸ್ವಾಮೀಜಿ?
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಗವದ್ಭಕ್ತರೇ, ಶ್ರೀರಾಮದೇವರು ಭಾರತದ ಉದ್ದಗಲಕ್ಕೂ ತನ್ನ ಪ್ರಯಾಣವನ್ನು ಬೆಳೆಸಿದಂಥ ಒಬ್ಬ ಅವತಾರಿ. ಸೀತಾನ್ವೇಷಣೆಯ ಕಾಲಕ್ಕೆ ಲಕ್ಷ್ಮಣದೊಂದಿಗೆ ದಕ್ಷಿಣ ಪ್ರಯಾಣವನ್ನು ಮಾಡುತ್ತಾ ಮಾಡುತ್ತಾ ಈ ಪುಣ್ಯಭೂಮಿಗೆ ಪ್ರವೇಶವನ್ನು ಮಾಡಿದಾಗ ಇದೊಂದು ಋಷಿಮುನಿಗಳ ತಪೋಭೂಮಿ ಎಂದು ಅವರಿಗೆ ಪರಿಗಣಿಸಿತ್ತು. ಅವರ ಕುಲಗುರುಗಳಂಥ ಋಷ್ಯಶೃಂಗ ಋಷಿಗಳು ಕೂಡ ತಪಸ್ಸು ಮಾಡಿದ ಜಾಗ, ಅವರ ಪರಿವಾರವು ಕೂಡ ಇಲ್ಲಿ ನೆಲೆಸಿತ್ತು. ಅದಕ್ಕೆ ಪೂರಕವಾಗಿ ದೇವರಗುಡ್ಡೆಯಲ್ಲಿ ಕೂಡ ಅವರು ತಪಸ್ಸು ಮಾಡಿದ ಜಾಗ ಇದೆ, ರಾಮಪಾದುಕೆಯನ್ನು ಸ್ಥಾಪನೆ ಮಾಡಿದಂಥ ಗುರು ಇದೆ. ಆ ಒಂದು ಸ್ಥಿತಿಯನ್ನು ಕಂಡಂಥ ಗುರುಗಳು ಇಲ್ಲಿ ಒಂದು ದಿವಸ ಗುರುಗಳು ಇಲ್ಲಿ ಅವರ ಪರಿವಾರದೊಂದಿಗೆ ವಾಸ ಮಾಡ್ತಾ ಇದ್ದರು. ಇದನ್ನು ತಿಳಿದಂಥ ಶ್ರೀ ರಾಮಲಕ್ಷ್ಮಣರು ಒಂದು ದಿವಸ ಬಂದು ಇಲ್ಲಿ ಅನುಷ್ಠಾನವನ್ನು ಮಾಡಿದರು. ತದನಂತರ ಈ ವಿಚಾರವನ್ನು ತಿಳಿದಂಥ ದಿವ್ಯಜ್ಞಾನದಲ್ಲಿ ತಿಳಿದಂಥ ವಜ್ರೇಶ್ವರಿ ಗಣೇಶ್ಪುರಿಯ ನಿತ್ಯಾನಂದ ಮಹಾಸ್ವಾಮಿಗಳು ಪ್ರಯಾಣವನ್ನು ಮಾಡುತ್ತಾ ಮಾಡುತ್ತಾ ಈ ಪುಣ್ಯಭೂಮಿಯಲ್ಲಿ ಒಂದು ದಿವಸ ತಪಸ್ಸನ್ನು ಮಾಡಿದರು. ಈ ವಿಚಾರವನ್ನು ತಮ್ಮ ಶಿಷ್ಯರಾದಂಥ ಜಗದ್ಗುರು ಆತ್ಮಾನಂದ ಸರಸ್ವತಿ ಸ್ವಾಮಿಯವರಿಗೆ ತಿಳಿಸ್ತಾರೆ. ಆತ್ಮಾನಂದ ಸ್ವಾಮಿಯವರು ಸುಮಾರು ವರ್ಷ ನಿತ್ಯಾನಂದ ಗುರುಗಳ ಸೇವೆಯಲ್ಲಿದ್ದರು. ಧರ್ಮಸ್ಥಳದಲ್ಲಿ ಒಂದು ಚೈತನ್ಯ ಭೂಮಿ ಇದೆ, ಅಲ್ಲಿ ಹೋಗಿ ನೀನು ಒಂದು ರಾಮ ಮಂದಿರವನ್ನು ನಿರ್ಮಾಣ ಮಾಡುವಂತೆ ಆದೇಶವನ್ನು ಕೊಡ್ತಾರೆ. ಅದಕ್ಕೆ ಅನುಸಾರವಾಗಿ ಗುರುಗಳು ಬಂದು ಇಲ್ಲಿ ಎಲ್ಲ ಭಕ್ತರ ಸಹಕಾರದಿಂದ, ಪ್ರೀತಿಯಿಂದ, ವಿಶ್ವಾಸವನ್ನು ಗಳಿಸಿ ಇಲ್ಲಿ ಒಂದು ಸಣ್ಣ ರಾಮನ ಮಂದಿರವನ್ನು ನಿತ್ಯಾನಂದ ರಾಮ ಭಗವಾನ್ ಮಂದಿರ ಅಂತ ಪ್ರಾರಂಭಿಸ್ತಾರೆ. ಕ್ರಮೇಣ ಇದು ಇಡೀ ರಾಷ್ಟ್ರದ ಎಲ್ಲ ಭಕ್ತಾದಿಗಳ ಹನ್ನೊಂದು ರೂಪಾಯಿಯಿಂದ ಕಾಣಿಕೆ ಕೊಟ್ಟು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕಾಣಿಕೆ ಕೊಡ್ತಕ್ಕಂಥ ಎಲ್ಲ ಶಿಷ್ಯರ ಒಂದು ಪ್ರೀತಿಯಿಂದಾಗಿ ದೊಡ್ಡ ಇಡೀ ರಾಷ್ಟ್ರವೇ ಈ ಕಡೆ ನೋಡ್ತಕ್ಕಂಥ ಒಂದು ದೊಡ್ಡ ರಾಷ್ಟ್ರದಲ್ಲಿ ದೊಡ್ಡ ಒಂದು ಕ್ಷೇತ್ರ ಎಂಬ ಹೆಗ್ಗಳಿಕೆಯ ಪಾತ್ರ ಅಂತ ರಾಮಕ್ಷೇತ್ರ ನಿರ್ಮಾಣ ಆಗಿದೆ. ಈ ಕ್ಷೇತ್ರ ಇವತ್ತು ವಿಶ್ವದ ಎಲ್ಲ ದೇಶಗಳ ಜನರ ಒಂದು ಭಕ್ತಿಯ ಪ್ರತೀಕ ಆಗಿದೆ. ಈ ಕ್ಷೇತ್ರದಲ್ಲಿ ಇವತ್ತು ಅನೇಕ ವೈಶಿಷ್ಟ್ಯ ಅಂದರೆ ಪ್ರತಿಯೊಂದು ಪೂರ್ಣ ಸಂಖ್ಯೆಯಿಂದ ಕಾಣ್ತಾ ಇದೆ. ಭಗವಂತನ ಪೂರ್ಣ ಸಂಖ್ಯೆ ಅಂದರೆ ಒಂಬತ್ತು. ಅದು ನಮ್ಮ ಶಿಖರ ಇರ್ಬೋದು, ಅದೇ ಥರ ನಮ್ಮ ಎಲ್ಲ ಇದು ರಥಗಳಿರ್ಬೋದು, ಒಂಬತ್ತು ಸಂಖ್ಯೆಯಿಂದ ಕೂಡಿರ್ತದೆ. ನಮ್ಮ ಇಲ್ಲಿ ಬರ್ತಕ್ಕಂಥ ಮೆಟ್ಟಲುಗಳು ನೂರ ಎಂಟು ಇರ್ಬೋದು, ಆಮೇಲೆ ಇಲ್ಲಿರ್ತಕ್ಕಂಥ ಚಂದ್ರಮಂಡಲ ಪುಷ್ಪರಥ ಇರ್ಬೋದು, ಅದು ಹದಿನೆಂಟು ಸಂಖ್ಯೆಯಿಂದ ಬಂದಿದೆ. ಬೆಳ್ಳಿ ರಥ ಇರ್ಬೋದು, ಅದು ಮೂವತ್ತಾರು ಸಂಖ್ಯೆಯಿಂದ ಬಂದಿದೆ. ಅದೇ ಥರ ಬ್ರಹ್ಮರಥ ಇರ್ಬೋದು, ಎಪ್ಪತ್ತೇಳು ಸಂಖ್ಯೆಯಿಂದ ಬಂದಿದೆ. ಅದೇ ಥರ ನೂರ ಎಂಟು ಸಂಖ್ಯೆಯಿಂದ ನಮ್ಮ ಶಿಖರದ ಗೋಪುರದ ಎತ್ತರ ಇದೆ. ಇದೆಲ್ಲವೂ ಪೂರ್ಣ ಸಂಖ್ಯೆಯಿಂದ ಬಂದಿದೆ. ಅದೇ ಥರ ಇಲ್ಲಿ ಇರ್ತಕ್ಕಂಥ ಎಲ್ಲ ಗರ್ಭಗುಡಿಗಳ ಸಂಖ್ಯೆ ಸುಮಾರು ಇಪ್ಪತ್ತೇಳು ಒಂಬತ್ತು ಸಂಖ್ಯೆಯಿಂದ ಕೂಡಿರ್ತದೆ. ಇಲ್ಲಿ ಎಲ್ಲ ಭಕ್ತಾದಿಗಳು ಬರ್ತಕ್ಕಂಥ ಎಲ್ಲ ಸರ್ವ ಭಕ್ತಾದಿಗಳ ಎಲ್ಲ ದೇವತೆಗಳಲ್ಲಿ ವಿರಾಜಮಾನ ಆಗಿರಬೇಕೆಂಬ ಗುರುಗಳ ಸಂಕಲ್ಪದಂತೆ ಸುಮಾರು ಮೂವತ್ತ್ಮೂರು ಮೂರ್ತಿಗಳು ಭಗವಂತನ ಎಲ್ಲ ಪ್ರತಿಮೆಗಳಲ್ಲಿ ರಾರಾಜಿಸ್ತಾ ಇದೆ. ಇದೆಲ್ಲ ರಾಮಕ್ಷೇತ್ರದ ವೈಶಿಷ್ಟ್ಯ ಅಂತ ಹೇಳ್ಬೋದು.
ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂತಹ ಧರ್ಮ ಸಂಸತ್ತಿನಲ್ಲಿ ಉತ್ತರ ಭಾರತದ ಸಾವಿರಾರು ಸಂತರು ಭಾಗವಹಿಸಿದ್ರು. ಇದರ ಬಗ್ಗೆ ಮಾಹಿತಿಯನ್ನು ನೀಡಿ ಸ್ವಾಮೀಜಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎರಡು ಸಾವಿರದ ಹದಿನೆಂಟಕ್ಕೆ ನಮ್ಮ ಪಟ್ಟಾಭಿಷೇಕದ ದಶಮಾನೋತ್ಸವ ಆಗಿತ್ತು. ಈ ಪಟ್ಟಾಭಿಷೇಕದ ದಶಮಾನೋತ್ಸವವನ್ನು ಹೇಗೆ ಆಚರಿಸಬೇಕೆಂಬ ಜಿಜ್ಞಾಸೆ ಇತ್ತು. ಗುರುಗಳಿಗೆ ಯಾವ ರೀತಿಯಲ್ಲಿ ಅದ್ಧೂರಿಯಲ್ಲಿ ಯಾವ ರೀತಿ ಸನ್ಮಾನ ಮಾಡುವಂತೆ ನಮ್ಮ ಶಿಷ್ಯವರಿಗೆಲ್ಲ ಚರ್ಚೆಯಲ್ಲಿತ್ತು. ಆಗ ನಾನು ಹೇಳಿದೆ, ನಮಗೆ ಯಾವುದೇ ರೀತಿಯ ಅದ್ಧೂರಿಯ ಗೌರವಾರ್ಪಣೆ ಬೇಡ, ಅದು ನಮ್ಮ ಸಮಸ್ತ ಸನಾತನ ಹಿಂದೂ ಧರ್ಮಕ್ಕಾಗಬೇಕು. ಅದರ ಪ್ರತೀಕವಾಗಿ ಇಡೀ ಭಾರತದಿಂದ ತಪಸ್ವಿ ಸಂತರನ್ನು ತರಿಸಿ ದೊಡ್ಡ ಒಂದು ರಾಷ್ಟ್ರೀಯ ಧರ್ಮ ಸಂಸತ್ತನ್ನು ಆಯೋಜನೆ ಮಾಡಬೇಕು ಅಂತ ನಾವು ಚಿಂತನೆಯನ್ನು ಮಾಡಿದ್ದೆವು. ಆ ಪ್ರಕಾರವಾಗಿ ಇಡೀ ರಾಷ್ಟ್ರದಿಂದ ಬೇರೆ ಬೇರೆ ಆಕಾರದಿಂದ, ಅದು ವೈಷ್ಣವ ಪಂಥ ಇರ್ಬೋದು, ಶೈವ ಇರ್ಬೋದು, ಶಾಕ್ತೇಯ ಇರ್ಬೋದು, ಅಘೋರಿಗಳಿರ್ಬೋದು, ಅನೇಕ ಪಂಥದ ಎಲ್ಲ ಋಷಿ ಮುನಿಗಳೆಲ್ಲ ಬಂದು ಸುಮಾರು ಒಂದು ಐದು ಸಾವಿರ ಸಂತರು ನಮ್ಮ ರಾಷ್ಟ್ರೀಯ ಧರ್ಮ ಸಂಸತ್ತಿನಲ್ಲಿ ಇಲ್ಲಿ ಸೇರಿದ್ದರು. ಅದರ ಉದ್ದೇಶ ಏನಿತ್ತೆಂದರೆ, ನಮ್ಮ ಸಮಸ್ತ ಎಲ್ಲ ನಾಲ್ಕು ವೇದಗಳಿರ್ಬೋದು, ಷಡ್ದರ್ಶನ ಇರ್ಬೋದು, ಪ್ರಸ್ಥಾನ ತ್ರಯಗಳಿರ್ಬೋದು, ಇದನ್ನೆಲ್ಲ ಒಟ್ಟು ಸೇರಿಸಿ ಭಾರತೀಯ ಶಾಸ್ತ್ರ ದರ್ಶನ ಅಂತ ಒಂದು ಪುಸ್ತಕವನ್ನು ಮಾಡಿ ನಮ್ಮ ಎಲ್ಲ ಮಕ್ಕಳಿಗೆ, ಅದು ಡಿಗ್ರಿ ಕಲಿಯುವ ಮಕ್ಕಳಿರ್ಬೋದು, ವಿದ್ಯಾರ್ಥಿ ಇರ್ಬೋದು, ಪಿ ಜಿ ಇರ್ಬೋದು, ಇಂಥ ಮಕ್ಕಳಿಗೆ ಭಾರತೀಯ ಮೌಲ್ಯಗಳನ್ನು ತಿಳಿಸ್ತಕ್ಕಂಥ ಒಂದು ಜ್ಞಾನ ಕೊಡಬೇಕೆಂಬ ಸದಸಂಕಲ್ಪದಿಂದ ನಾವು ಆವತ್ತು ರಾಷ್ಟ್ರೀಯ ಧರ್ಮ ಸಂಸತ್ತನ್ನು ಸಂಯೋಜನೆ ಮಾಡಿದ್ದೆವು. ಅದು ಇಡೀ ರಾಷ್ಟ್ರಕ್ಕೆ ಒಂದು ದೊಡ್ಡ ಒಂದು ಹೆಗ್ಗಳಿಕೆ ಆಯಿತು. ಯಾಕೆಂದರೆ ಧರ್ಮ ಸಂಸತ್ತು ಸಂಯೋಜನೆ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಸುಮಾರು ಅದಕ್ಕೆ ಒಂದು ಐವತ್ತರಷ್ಟು ಮಂಡಲೇಶ್ವರರು ಇಡೀ ಭಾರತದಿಂದ ಬಂದಿದ್ದರು, ಜಗದ್ಗುರುಗಳು ಆಚಾರ್ಯರು ಬಂದಿದ್ದರು. ಇದಕ್ಕೆಲ್ಲ ಕಾರಣ ಏನೆಂದರೆ ಈ ಕ್ಷೇತ್ರದ ಕಾರಣಿಕ ಅದ್ಭುತವಾಗಿದೆ. ಈದ ಈ ಕ್ಷೇತ್ರವನ್ನು ಪ್ರತಿಷ್ಠಾಪನೆ ಮಾಡದೆ ನಮ್ಮ ಕಾಶಿ ಮಠಾಧೀಶರಾದ ಸುಧೀಂದ್ರ ತೀರ್ಥರು ದೊಡ್ಡ ತಪಸ್ವಿಗಳು. ಅವರು ಎಲ್ಲಿ ಕೂಡ ಅವರ ಸಮಾಜವನ್ನು ಬಿಟ್ಟು ಯಾವುದೇ ಒಂದು ಪ್ರತಿಷ್ಠೆಗೆ ಹೋದವರಲ್ಲ. ಆದ ಕಾರಣ ಅವರು ಬಹಳ ಸಂತೋಷದಿಂದ ನಮ್ಮ ಗುರುಗಳ ಪ್ರೀತಿಯನ್ನು ಒಪ್ಪಿಕೊಂಡು ಬಂದು ಇಲ್ಲಿ ರಾಮನ ಪ್ರತಿಷ್ಠೆಯನ್ನು ಮಾಡಿದರು. ಸುಮಾರು ಒಂದು ಐವತ್ನಾಲ್ಕು ದಿವಸ ಆ ಬ್ರಹ್ಮಕಲಶದ ಪ್ರತಿಷ್ಠಾ ಮಹೋತ್ಸವ ನಡೆಯಿತು. ಅದು ಕೂಡ ಒಂದು ಅದ್ಭುತ ಅಂತ ಹೇಳ್ಬೋದು. ನಮ್ಮ ಗುರುಗಳ ಸಂಕಲ್ಪ ಅಂದರೆ ಪ್ರತಿಯೊಂದು ಕೂಡ ಒಂಬತ್ತು ಸಂಖ್ಯೆಯಿಂದ ಬರಬೇಕು. ಆ ಬ್ರಹ್ಮಕಲಶವು ಕೂಡ ಒಂಬತ್ತು ಸಂಖ್ಯೆಯಿಂದ ಬಂದು ಐವತ್ನಾಲ್ಕು ದಿವಸ ವಿಭಿನ್ನ ಕಾರ್ಯಕ್ರಮದ ದಿನ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖಾಂತರ ಇಡೀ ದೇಶದ ಕಣ್ಮನ ಸೆಳೆಯತಕ್ಕಂಥ ಒಂದು ಕಾರ್ಯಕ್ರಮವಾಗಿತ್ತು. ಅದು ನಾ ಭೂತೋ ನಾ ಭವಿಷ್ಯತಿ ಎಂಬ ಒಂದು ಚಿಂತನೆಯ ಪ್ರಕಾರ ನಡೆದಿತ್ತು. ಆದ ಕಾರಣ ಈ ರಾಮಕ್ಷೇತ್ರ ಎಂಬುದು ಇದು ಒಂದು ವ್ಯಕ್ತಿಗಳ ಶಕ್ತಿಯಲ್ಲ, ಭೂಮಿಯಲ್ಲಿ ಒಂದು ಅಡಗಿರ್ತಕ್ಕಂಥ ಅದ್ಭುತವಾದಂಥ ಚೈತನ್ಯ ಶಕ್ತಿ ಅಂದರೆ ಶ್ರೀರಾಮದೇವರು ತ್ರೇತಾಯುಗದಲ್ಲಿ ಬಂದು ತಂಗಿ ತಪಸ್ಸು ಅನುಷ್ಠಾನವನ್ನು ಮಾಡಿದ ಕಾರಣ ಈ ಕ್ಷೇತ್ರ ಇವತ್ತು ವಿಶ್ವದ ಮೂಲೆ ಮೂಲೆಗಳಿಂದ ಭಕ್ತರನ್ನು ಆಕರ್ಷಿಸ್ತಾ ಇದೆ.
ಈ ಕ್ಷೇತ್ರದಲ್ಲಿ ನಡೆಯುವಂತಹ ರಾಮತಾರಕ ಮಂತ್ರದ ವೈಶಿಷ್ಟ್ಯತೆಯನ್ನು ಕುರಿತು ಹೇಳಿ ಸ್ವಾಮೀಜಿ.
ಜೈ ಶ್ರೀರಾಮ್. ಇವತ್ತು ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಎಂಬುದು ತಾರಕ ಮಂತ್ರ, ವಿಜಯಿ ಮಂತ್ರ ಅಂತ ಹೇಳಲ್ಪಟ್ಟಿದೆ. ನಮ್ಮ ಸನಾತನ ಧರ್ಮದಲ್ಲಿ ಹನುಮಂತ ದೇವರಿಗೆ ಅತಿ ಪ್ರಿಯವಾದಂಥ ಮಂತ್ರ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳ್ತಾ ಇದ್ದರೆ ಅಲ್ಲಿ ಹನುಮಂತ ಕಾಣುವುದು, ಇಲ್ಲಿ ಮಾಡುವಾಗ ರಾಮನೇ ಪ್ರತ್ಯಕ್ಷ ಆಗ್ತಂತೆ ಶಾಸ್ತ್ರಗಳಿಂದ. ಮತ್ತು ಅದನ್ನು ವಿಜಯಿ ಮಂತ್ರ ಅಂತ ಹೇಳ್ತಾರೆ. ಅಂಥ ಒಂದು ಮಂತ್ರವನ್ನು ನಮ್ಮ ಗುರುಗಳು ಜಪಿಸಲಿಕ್ಕೆ ಈ ಕ್ಷೇತ್ರದಲ್ಲಿ ಸುಮಾರು ಸುಮಾರು ಅರವತ್ತ್ಮೂರು ವರ್ಷ ಆಯಿತು. ನಿರಂತರ ಅರವತ್ತ್ಮೂರು ವರ್ಷದಲ್ಲಿ ಗುರುಗಳು ಅದರ ಭಜನೆಯನ್ನು ಮಾಡ್ತಾ ಇದ್ದರು. ಈಗಲೂ ಕೂಡ ರಾಮನವಮಿಯ ಮುಂಚೆ ಒಂಬತ್ತು ದಿವಸದ ಎಂಟು ದಿವಸ ಮೊದಲು ಶುರುವಾಗ್ತದೆ, ರಾಮನವಮಿ ಅಂತ ಕೊನೆಗೊಳ್ಳುತ್ತದೆ. ಎಲ್ಲ ರಥೋತ್ಸವಗಳು ದಿನಂಪ್ರತಿ ಲಕ್ಷ ಸಾವಿರಾರು ಭಕ್ತರು ಬಂದು ಬೇರೆ ಬೇರೆ ಕಡೆಯಿಂದ, ನಮ್ಮ ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಬೇರೆ ಬೇರೆ ಭಜನಾ ತಂಡಗಳು ಬಂದು ಆವೋ ರಾತ್ರಿ ಭಜನಾ ಸಪ್ತವನ್ನು ಆಚರಿಸ್ತಾ ಇದ್ದಾರೆ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಅವರು ನಿಂತುಕೊಂಡು ಸುತ್ತು ಬಂದುಕೊಂಡು ದೀಪಕ್ಕೆ ಸುತ್ತು ಬಂದುಕೊಂಡು ರಾತ್ರಿ ಹಗಲು ಆ ಭಜನಾ ಸಪ್ತವನ್ನು ಮಾಡ್ತಾ ಇದ್ದಾರೆ. ಅದರ ಒಂದು ವೈಶಿಷ್ಟ್ಯದಿಂದಾಗಿ ಈ ಕ್ಷೇತ್ರ ಚೈತನ್ಯಶೀಲವಾಗಿದೆ. ಆದ ಕಾರಣ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಎಂಬುದು ಇವತ್ತು ಕೂಡ ನಾಳೆ ಅಯೋಧ್ಯೆಯಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ಆ ಸ್ವಾಮಿಯ ಶ್ರೀರಾಮಚಂದ್ರ ಭಗವಂತನ ಬ್ರಹ್ಮಕಲಶ ಪ್ರತಿಷ್ಠಾ ನಡೀತಾ ಇದೆ. ಅಲ್ಲಿಯೂ ಕೂಡ ಎಲ್ಲ ನಮ್ಮ ಸರಾಯು ನದಿಯ ಸುತ್ತಮುತ್ತ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಒಂದು ಮಂತ್ರ ಬಿಟ್ಟರೆ ಬೇರೆ ಯಾವುದೇ ಸ್ವರ ಕೇಳ್ತಾ ಇಲ್ಲ. ಅದು ಜಗತ್ತಿನ ಒಂದು ಪ್ರಣವ ಶಕ್ತಿ ಅಂತ ಹೇಳ್ಬೋದು. ನಮ್ಮ ಪ್ರಾಣದಲ್ಲಿ ಅಡಗಿರ್ತಕ್ಕಂಥ ಅದ್ಭುತವಾದಂಥ ಚೈತನ್ಯಶೀಲ ಶಕ್ತಿ ಅಂತ ಹೇಳ್ಬೋದು. ಅದೆಲ್ಲವೂ ಆ ಎಲ್ಲ ಮಂತ್ರಗಳನ್ನು ನಾವು ದಿನ ದಿನಪ್ರತಿ ಜಪಿಸ್ತಾ ಇದ್ದರೆ ಖಂಡಿತ ಅದೇ ಮೋಕ್ಷಕಾರಕ ಮಂತ್ರ ಎಂಬುದನ್ನು ಪರಶಿವನು ಪರಮೇಶ್ವರನು ಹೇಳಿದಂತೆ ರಾಮನಾಮ ಎಂಬುದು ಅತಿ ಶ್ರೇಷ್ಠವಾದ ಮಂತ್ರ ಅಂತ ಹೇಳಿದ್ದಾನಂತೆ. ಕಲಿಯುಗದಲ್ಲಿ ಕೂಡ ಎಲ್ಲ ಮನುಷ್ಯರಿಗೆ ಅದು ಶ್ರೇಷ್ಠವಾದ ಮಂತ್ರ ಅಂತ ಋಷಿಮುನಿಗಳು ತಿಳಿಸಿದ್ದಾರೆ.
ಅಯೋಧ್ಯೆ ಹಾಗೂ ದಕ್ಷಿಣದ ಅಯೋಧ್ಯೆ ಎಂದೇ ಕರೆಯಲ್ಪಡುವ ಶ್ರೀರಾಮ ಕ್ಷೇತ್ರಕ್ಕಿರುವ ನಂಟಿನ ಬಗ್ಗೆ ಮಾಹಿತಿಯನ್ನು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಅಯೋಧ್ಯೆಯಲ್ಲಿ ಅವತ್ತು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದಂಥ ಋಷ್ಯಶೃಂಗ ಮಹರ್ಷಿಗಳು ಈ ಕಡೆ ಪ್ರಯಾಣದಲ್ಲಿ ಬರುತ್ತಾ ಬರುತ್ತಾ ಶೃಂಗೇರಿಯಲ್ಲಿ ಬಹಳ ಸಮಯ ಇದ್ದರು. ಅದೇ ಥರ ಮುಂದೆ ಬರುತ್ತಾ ಬರುತ್ತಾ ಈ ಪ್ರದೇಶದಲ್ಲಿ ಕೂಡ ತಂಗಿದ್ದರು ಎಂಬುದು ಪ್ರತೀತಿ. ಅದಕ್ಕೆ ಪೂರಕವಾಗಿ ರಾಮದೇವರು ಕೂಡ ತಿರುಗಾಟದಲ್ಲಿ ಇಲ್ಲಿ ಅವರ ಇದು ತಪೋವನ ಆಗಿತ್ತು ಋಷ್ಯಶೃಂಗರದ್ದು. ಈ ಭಾಗ ಕೂಡ ಅದೇ ಥರ ನಮ್ಮ ದೇವರಗುಡ್ಡೆ ಕೂಡ. ಆ ಒಂದು ಕಾರಣದಿಂದ ಶ್ರೀರಾಮಚಂದ್ರ ಲಕ್ಷ್ಮಣ ಸಮೇತರಾಗಿ ಒಂದು ದಿವಸ ಇಲ್ಲಿ ತಂಗಿದ್ದರು. ಆದ ಕಾರಣ ಅಯೋಧ್ಯೆಯ ಗುರುಗಳೇ, ದಶರಥನ ಗುರುಗಳೇ ತಿರುಗಾಟದಲ್ಲಿ ಬಂದು ನಿಂದಂಥ ಪುಣ್ಯಕ್ಷೇತ್ರ, ಋಷಿ ಮುನಿಗಳು ಕೂಡ ಇದ್ದಂಥ ಪುಣ್ಯಕ್ಷೇತ್ರ. ಈ ಒಂದು ಕಾರಣದಿಂದಾಗಿ ಅಯೋಧ್ಯೆಯಲ್ಲಿ ರಾಮಚಂದ್ರನ ಜನನಕ್ಕೆ ಏನು ಅಲ್ಲಿ ಅವತ್ತು ಪುತ್ರಕಾಮೇಷ್ಟಿಯಾಗ ಕಾರಣ ಆಯ್ತಾ ಅಂತ ಶ್ರೇಷ್ಠವಾದಂಥ ಗುರುಗಳು ಬಂದು ತಪಸ್ಸನ್ನು ಅನುಸರಿಸಿದಂಥ ಒಂದು ಸ್ಥಳ. ಆದ ಕಾರಣ ಅಯೋಧ್ಯೆಗೂ ನಮಗೂ ತುಂಬ ಹತ್ತಿರದ ನಂಟಿದೆ. ಮತ್ತು ಅಯೋಧ್ಯೆಯ ಸ್ವಾಮಿಗಳು ಸುಮಾರು ಒಂದು ಸಾವಿರಕ್ಕಿಂತ ಮೇಲ್ಪಟ್ಟ ಸ್ವಾಮಿಗಳು ಎರಡು ಸಾವಿರದ ಹದಿನೆಂಟರ ನಮ್ಮ ರಾಷ್ಟ್ರೀಯ ಧರ್ಮ ಸಂಸತ್ತಿನಲ್ಲಿ ಇಲ್ಲಿ ಬಂದು ಸುಮಾರು ಏಳು ದಿವಸ ಇದ್ದು ಬೇರೆ ಬೇರೆ ಯಜ್ಞಗಳನ್ನು ನಡೆಸಿ ತುಂಬ ಆನಂದದಿಂದ ಇಲ್ಲಿ ತೆರಳಿದ್ದಾರೆ. ಈಗಲೂ ಕೂಡ ನಾನು ಮೊನ್ನೆ ಮೊನ್ನೆ ಒಂದು ಹದಿನೈದು ದಿವಸ ಹಿಂದೆ ಅಯೋಧ್ಯೆಗೆ ಹೋಗಿ ಒಂದು ಎರಡು ದಿವಸ ಅಲ್ಲಿ ನತ್ಯ ಗೋಪಾಲ್ ದಾಸ್ ಅಂತ ಈಗದ ಅಧ್ಯಕ್ಷರಿದ್ದಾರೆ, ಅವರೊಟ್ಟಿಗೆ ಇದ್ದೆವು. ಅವರ ಪರಿವಾರ ಎಲ್ಲ ನಮಗೆ ನೇರ ಸಂಪರ್ಕದಲ್ಲಿದ್ದಾರೆ. ಆದ ಕಾರಣ ವೈಷ್ಣವ ಪರಂಪರೆಯ ಈ ಕ್ಷೇತ್ರ ಮತ್ತು ಅಯೋಧ್ಯೆ ನೇರ ನೇರ ಸಂಬಂಧ ಹೊಂದಿರತಕ್ಕಂಥ ಒಂದು ಕ್ಷೇತ್ರ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಇಡೀ ರಾಷ್ಟ್ರದ ಭಕ್ತರು ಈ ಕಡೆ ಬರ್ತಾ ಇದ್ದಾರೆ. ಇಲ್ಲಿ ಬಂದು ಅವರ ತಮ್ಮ ಆನಂದವನ್ನು ಕಂಡುಕೊಡ್ತಾರೆ. ಅವರಿಗೆ ಬೇಕಾದಂಥ ಇಷ್ಟಾರ್ಥವನ್ನು ಆ ಭಗವಂತ ಕರುಣಿಸ್ತಾ ಇದ್ದಾನೆ. ಇದೊಂದು ಈ ಕ್ಷೇತ್ರದ ಒಂದು ಮಹಾತ್ಮೆಯ ಇತಿಹಾಸ ಅಂತ ಹೇಳ್ಬೋದು. ಅದಕ್ಕೆ ಪೂರಕವಾಗಿ ನಾವು ನಮ್ಮ ರಾಮಕ್ಷೇತ್ರ ಅಲ್ಲಿ ಹರಿದ್ವಾರ ಇದೆ, ಇಲ್ಲಿ ಭಟ್ಕಳ ಇದೆ, ಅಥವಾ ಇನ್ನಿತರ ಕಡೆಯಲ್ಲಿ ನಾಳೆ ವಿಶೇಷವಾದ ಇಪ್ಪತ್ತೆರಡನೇ ತಾರೀಕು ಜನವರಿಯಂದು ಬೆಳಿಗ್ಗೆ ಒಂದು ಹತ್ತು ಗಂಟೆಯಿಂದ ಒಂದು ಗಂಟೆಯವರೆಗೆ ವಿಶೇಷವಾದಂಥ ಅಲ್ಲಿಯ ಏನು ರಾಮಸ್ವಾಮಿಯ ರಾಮದೇವರ ಪ್ರತಿಷ್ಠಾ ಮಹೋತ್ಸವ ನಡೀತಾ ಇದೆ. ಅದನ್ನು ನೇರ ದರ್ಶನದ ಮುಖಾಂತರ ಜನಕ್ಕೆ ತಿಳಿಸಲಿಕ್ಕೆ, ಅದೇ ಥರ ಶ್ರೀರಾಮ್ ಜೈರಾಮ್ ಜೈ ಜಯರಾಮ್ ಭಜನೆ ಇರ್ಬೋದು, ಅದೇ ಥರ ವಿಶಿಷ್ಟವಾದಂಥ ರಾಮತಾರಕ ಯಜ್ಞ ಇರ್ಬೋದು, ವಿಶೇಷವಾದಂಥ ಪೂಜೆ ಇರ್ಬೋದು, ಇದನ್ನೆಲ್ಲ ನಮ್ಮ ಎಲ್ಲ ಮಠಗಳಲ್ಲಿ ನಾವು ನಡೆಸ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಭಕ್ತಾದಿಗಳು ನಾಳಿನ ಒಂದು ದಿವಸವನ್ನು ಬಿಡುವು ಮಾಡಿಕೊಂಡು ತಮ್ಮ ಕಾಯ ವಾಚ ಮನಸ್ಸನ್ನು ಆ ಪ್ರಭು ಶ್ರೀರಾಮಚಂದ್ರನಿಗೆ ಅರ್ಪಿಸಬೇಕಾಗಿ ಕೋರ್ತಾ ಇದ್ದೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ಪುಣ್ಯಕ್ಷೇತ್ರದ ನಿರ್ಮಾಣ ಹಾಗೂ ವೈಶಿಷ್ಟ್ಯತೆಯನ್ನು ಕುರಿತು ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಗೌರವಪೂರ್ವಕ ಪ್ರಣಾಮ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಆತ್ಮೀಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದ ಬಗ್ಗೆ ತಿಳಿಯೋಣ ನಿಮ್ಮ Billava Warriors ಜೊತೆ. ಧನ್ಯವಾದ.